ನಮಸ್ಕಾರ, ನಾನು ನಿಮ್ಮ Lucky Likesh Yash. ತುಂಬ ಜನಕ್ಕೆ Instagram ಕೂಡ ದುಡ್ಡನ್ನು ಮಾಡ್ಬೋದು ಅನ್ನೋದು ಗೊತ್ತಿಲ್ಲ. ಇವತ್ತು ನಾನು ನಿಮಗೆ Instagram ನೀವು ಯಾವ ಯಾವ ಥರ ದುಡ್ಡನ್ನು ಮಾಡ್ಬೋದು ಅನ್ನೋ ಎಲ್ಲ ಮೆಥಡ್ಸ್ನು ಕೂಡ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ನೀವೇನಾದರೂ Instagram ಅಕೌಂಟ್ it ಇಟ್ಕೊಂಡಿತ್ತು ಅಂತಂದರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ಖಂಡಿತವಾಗ್ಲೂ ನೀವು ಕೂಡ Instagram ದುಡ್ಡು ಮಾಡ್ಬೋದು. ಹೇಳ್ತೀನಿ ಎಲ್ಲನೂ ಕೂಡ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳೇನಾದರೂ Instagram ಯೂಸ್ ಮಾಡ್ತಾ ಇದ್ದಾರೆ ಅವ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಡಿಯೋಸ್ಗಳು ಮಾಡ್ತಾ ಇದ್ದಾರೆ ಅವರು ಅಂತಂದರೆ ಅವರು ಕೂಡ ದುಡ್ಡು ಮಾಡೋಂಗಾಗಲಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ನೀವೆಲ್ಲ ಕಡೆ ಕೇಳ್ತಾ ಇರ್ತೀರಾ Instagram ರೀಲ್ಸ್ಗಳನ್ನ ಮಾಡೋರು ತುಂಬ ದುಡ್ಡು ಮಾಡ್ತಾರಂತೆ, ಅವ್ರಿಗೆ ತುಂಬ ದುಡ್ಡು ಬರುತ್ತಂತೆ Instagram ಕಡೆಯಿಂದ ಅನ್ನೋದೆಲ್ಲ ಕೇಳ್ತಾ ಇರ್ತೀರಾ. ಇವತ್ತು ನಾನು ಯಾವ್ಯಾವ ಥರ Instagram ದುಡ್ಡು ಮಾಡ್ತಾರೆ ಅನ್ನೋದು ಎಲ್ಲವೂ ಕೂಡ ಹೇಳ್ಬಿಡ್ತೀನಿ. ಅದಾದಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ ನೀವು ಯಾವ ಥರ ದುಡ್ಡು ಮಾಡಬೇಕು ಅಂತ. ನೋಡಿ, ಫಸ್ಟ್ ಆಫ್ ಆಲ್ ನೀವು Instagram ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಸೊ ನೀವು ಕ್ರಿಯೇಟರ್ ಆಗಿರಬೇಕು. ಕ್ರಿಯೇಟರ್ ಅಂತಂದರೆ ಏನು? ಸೊ ನೀವು ಅಲ್ಲಿ ವೀಡಿಯೋಸ್ಗಳನ್ನ ಹಾಕಬೇಕು, ಸಿಂಪಲ್. ಓಕೆ, ಸೊ Instagram Instagram ರೀಲ್ಸ್ಗಳನ್ನ ನೀವು ಹಾಕಬೇಕು. ಈ ರೀಲ್ಸ್ಗಳನ್ನ ಹಾಕಿದ್ರೆ ನಿಮ್ಗೆ ಆಟೋಮೆಟಿಕಲಿ ಫಾಲೋವರ್ಸ್ಗಳು ಬರ್ತಾರೆ. ಎಕ್ಸಾಂಪಲ್, ಇವಾಗ ಒಂದು ಹತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ ಅಂತ ಅನ್ಕೊಳ್ಳಿ, ಟೆನ್ ಕೆ ಅಥವಾ ಹಂಡ್ರೆಡ್ ಕೆ ಈ ಥರ ಫಾಲೋವರ್ಸ್ಗಳು ಇದ್ದಾರೆ ಅಂತ ಅನ್ಕೊಳ್ಳಿ. ನೀವು ಹಾಕೋ ವೀಡಿಯೋಸ್ಗಳಿಗೆಲ್ಲ ವ್ಯೂಸ್ ಬರ್ತಾ ಇದೆ, ಆಯಿತಾ? ಸೊ ವ್ಯೂಸ್ ಬರ್ತಾ ಇದೆ, ಅದರಿಂದ ನೀವು ದುಡ್ಡನ್ನ ಮಾಡ್ಬೋದಾ ಅಂತಂದರೆ ಸದ್ಯಕ್ಕೆ Instagram ವ್ಯೂಸ್ ವ್ಯೂಸಿಂದ ಯಾವುದೇ ಥರ ದುಡ್ಡು ಬರೋದಿಲ್ಲ, ಆಯಿತಾ? ಯಾವುದೇ ಥರ ವ್ಯೂಸ್ ಇಷ್ಟು ಬಂತು, ಹತ್ತು ಸಾವಿರ ವ್ಯೂಸ್ ಬಂತು, ಒಂದು ಲಕ್ಷ ವ್ಯೂಸ್ ಬಂತು, ಅದಕ್ಕೆ ಎಷ್ಟು ರೂಪಾಯಿ ಬಂತು, ಎಷ್ಟು ಲಕ್ಷ ಬಂತು ಅಂತಂದರೆ ಒಂದು ರೂಪಾಯಿ ಕೂಡ ಬರಲ್ಲ ಸದ್ಯಕ್ಕೆ. ಫ್ಯೂಚರಲ್ಲಿ ಇದನ್ನು ಬರೋ ಥರ ಮಾಡ್ತಾರಂತೆ, ಅದು ಯಾವಾಗ ಏನು ಅಂತ ಇನ್ನೂ ಅವ್ರು ಹೇಳಿಲ್ಲ. ವ್ಯೂಸ್ ಮೇಲೆ ಯಾವುದೇ ಥರ ದುಡ್ಡಿಲ್ಲ. ಆಮೇಲೆ ಇನ್ನೊಂದು ಫಾಲೋವರ್ಸು, ಫಾಲೋವರ್ಸ್ ಇಷ್ಟಿದ್ದಾರೆ ಅಂತಂದರೆ ಇಷ್ಟು ದುಡ್ಡು ಬರುತ್ತಂತೆ ಅಂತ, ಅದು ಕೂಡ ಸುಳ್ಳು. ಫಾಲೋವರ್ಸಿಂದನೂ ಕೂಡ ದುಡ್ಡು ಬರೋದಿಲ್ಲ. ಹಾಗಾದರೆ Instagram ಈ ಕ್ರಿಯೇಟರ್ಸ್ಗಳು ಯಾವ ಥರ ದುಡ್ಡನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇವಾಗ ನಾವು ನೋಡ್ತಾ ಹೋಗೋಣ ಬನ್ನಿ. ಒಂದೊಂದಾಗಿ ನಾನು ನಿಮಗೆ ತೋರಿಸ್ತೀನಿ, ವಿತ್ ಪ್ರೂಫ್ ನಾನು ನಿಮಗೆ ಎಲ್ಲನೂ ಕೂಡ ಹೇಳ್ತಾ ಹೋಗ್ತೀನಿ. ಓಕೆ, ನೋಡಿ ಗೈಸ್, Instagram ನೀವು ಸದ್ಯಕ್ಕೆ ಮೂರು ಥರ ನೀವು ದುಡ್ಡನ್ನು ಮಾಡ್ಬೋದು. ಮೂರು ಥರ ಯಾವುದು ಅನ್ನೋದನ್ನ ನಾನು ಇವಾಗ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದು ಬಂದು ಬ್ರ್ಯಾಂಡೆಡ್ ಕಂಟೆಂಟ್. ಓಕೆ, ಸೊ ಈ ಬ್ರ್ಯಾಂಡೆಡ್ ಕಂಟೆಂಟಿಂದ ಯಾವ ಥರ ನೀವು ದುಡ್ಡು ಮಾಡೋದು ಅಂತಂದರೆ, ನೋಡಿ, ಈ ಕ್ರಿಯೇಟರ್ಸ್ಗಳು ಹೆಂಗೆ ದುಡ್ಡು ಮಾಡ್ತಾ ಇದ್ದಾರೆ ಅಂತಂದರೆ, ಅವರು ಒಂದು ರೀಲನ್ನು ಮಾಡೋದಕ್ಕೆ ಇಷ್ಟು ರೂಪಾಯಿ ಅಂತ ಬ್ರ್ಯಾಂಡ್ ಹತ್ರ ಇಸ್ಕೊಳ್ತಾರೆ. ಓಕೆ, ಈಗ ನನ್ನ ನನ್ನ ಒಂದು ಅಕೌಂಟಲ್ಲಿ Instagram ನೀವು ನೋಡ್ಬೋದು ಒನ್ ನೈಂಟಿ ಕೆ ಫಾಲೋವರ್ಸ್ ಇದ್ದಾರೆ. ನನ್ನ ಒಂದು ಅಕೌಂಟ್ ಯಾರಿಗಾದರೂ ಬ್ರ್ಯಾಂಡ್ ಅವ್ರಿಗೆ ಇಷ್ಟ ಆಯಿತು ಅಂತಂದರೆ ಅವರು ಪ್ರಮೋಷನ್ನ ಮಾಡಿಸ್ತಾರೆ ನನ್ನ ಕೈಲಿ. ಅವ್ರೇನು ಮಾಡ್ತಾರೆ ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ ನಮಗೆ ಒಂದು ರೀಲ್ ಮಾಡಿಕೊಡಿ, ಆ ರೀಲ್ ಒಂದು ರೀಲ್ಗೆ ಇಷ್ಟು ರೂಪಾಯಿ ಕೊಡ್ತೀವಿ ಅಂತ. ಎಕ್ಸಾಂಪಲ್ ಒಂದು ಟ್ವೆಂಟಿ ಕೆ ಅಂತ ಅನ್ಕೊಳ್ಳೋಣ, ಇಪ್ಪತ್ತು ಸಾವಿರ ಒಂದು ರೀಲ್ಗೆ. ಸೊ ನೀವು ಮಾಡಬೇಕಾಗಿರೋದು ಸಿಕ್ಸ್ಟಿ ಸೆಕೆಂಡ್ ರೀಲ್ ಅಷ್ಟೇ. ಓಕೆ, ಸೊ ನಾನು ಆ ಒಂದು ಬ್ರ್ಯಾಂಡನ್ನು ನಾನೇನಾದರೂ ಒಪ್ಕೊಂಡ್ರೆ ನಾನು ಆ ವಿಡಿಯೋನ ಮಾಡ್ತೀನಿ. ಆ ವಿಡಿಯೋನ ನಾನು ನನ್ನ ಒಂದು Instagram ಪ್ರೊಫೈಲಲ್ಲಿ ನಾನು ಪಬ್ಲಿಷ್ ಮಾಡಿ ಈ ಒಂದು ಟ್ವೆಂಟಿ ಕೆನ ಇಪ್ಪತ್ತು ಸಾವಿರನ ನಾನು ಈಸ್ಕೊಳ್ತೀನಿ. ಓಕೆ, ಸೊ ಇದನ್ನು ನಾವೇನಂತ ಹೇಳ್ತೀವಿ, ಬ್ರ್ಯಾಂಡ್ ಬ್ರ್ಯಾಂಡೆಡ್ ಕಂಟೆಂಟ್ ಅಂತ ಹೇಳ್ತೀವಿ. ಪ್ರಮೋಷನ್ ಮಾಡೋ ಮುಖಾಂತರ ನಾವು ದುಡ್ಡು ಮಾಡೋದು. ಈ ಥರ ತುಂಬ ಜನ ಲಕ್ಷಾಂತರ ಕ್ರಿಯೇಟರ್ಸ್ಗಳು ಪ್ರಮೋಷನ್ಸ್ಗಳನ್ನ ಮಾಡಿ ದುಡ್ಡನ್ನ ಮಾಡ್ತಾಯಿದ್ರೆ ಅನ್ಲಿಮಿಟೆಡ್ ಟ್ವೆಂಟಿ ತೌಸಂಡ್. ನಾನು ಸುಮ್ಮನೆ ನಾನು ಒಂದು ಎಕ್ಸಾಂಪಲ್ ಹೇಳಿದ್ದು, ಕೆಲವರು ಐವತ್ತು ಸಾವಿರ ಈಸ್ಕೋತಾ ಇರ್ಬೋದು, ಕೆಲವರು ಹತ್ತು ಸಾವಿರ ಈಸ್ಕೋತಾ ಇರ್ಬೋದು, ಕೆಲವರು ಐದು ಸಾವಿರ ಈಸ್ಕೋತಾ ಇರ್ಬೋದು, ಎಷ್ಟಾದರೂ ಈಸ್ಕೋತಾ ಇರ್ಬೋದು. ಅವರ ಒಂದು ಏನಂತೀರ, ಅವರ ಒಂದು ಅವರೆಷ್ಟು ಬೆಳೆದಿದ್ದಾರೆ ಅದ್ರ ಮೇಲೆ ಅವ್ರು ದುಡ್ಡು ಈಸ್ಕೋತಾ ಇರ್ತಾರೆ ಅಷ್ಟೇ, ಸಿಂಪಲ್. ಓಕೆ, ಇದು ಫಸ್ಟ್ ರೀತಿ ತುಂಬ ಜನ Instagram ದುಡ್ಡು ಮಾಡ್ತಾರೋ ರೀತಿ, ಆಯಿತಾ? ಇದು ಫಸ್ಟ್ ಒನ್. ನೆಕ್ಸ್ಟು ಸೆಕೆಂಡ್ ಒನ್ನ ನಾವು ನೋಡೋಣ. ಸೆಕೆಂಡ್ ಒನ್ ಬಂದು ಸಬ್ಸ್ಕ್ರಿಪ್ಷನ್. ಸಬ್ಸ್ಕ್ರಿಪ್ಷನಿಂದ ನೀವು Instagram ಲ್ಲಿ ದುಡ್ಡನ್ನು ಮಾಡ್ಬೋದು. ಅಂತಂದರೆ ಇವಾಗ ನೀವು ನನ್ನ Instagram ಪ್ರೊಫೈಲ್ನ ನೀವು ಓಪನ್ ಮಾಡಿದ್ರೆ ಅಲ್ಲೊಂದು ಸಬ್ಸ್ಕ್ರೈಬರ್ಸ್ ಓನ್ಲಿ ಅಂತ ಒಂದು ಆಪ್ಷನ್ ಇದೆ. ಸೊ ನೀವಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ತಿಂಗ್ಳಿಗೆ ಇಷ್ಟು ರೂಪಾಯಿ ಅಂತ ಇರುತ್ತೆ. ಆ ತಿಂಗ್ಳಿಗೆ ಎಷ್ಟು ರೂಪಾಯಿ ಕೊಟ್ಬಿಟ್ಟು ನೀವು ಜಾಯ್ನ್ ಆಯಿತು ಅಂತಂದರೆ, ಸೊ ನಿಮಗೆ ಸಬ್ಸ್ಕ್ರೈಬರ್ಸ್ಗಳಿಗೆ ಮಾತ್ರ ನಾನು ಕೆಲವೊಂದಷ್ಟು ಪೋಸ್ಟ್ಗಳು, ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ, ಆಯಿತಾ? ಸೊ ಅದನ್ನು ನೀವು ಆಕ್ಸೆಸ್ ಮಾಡಬೇಕು ಅಂತಂದರೆ ನೀವು ಅಲ್ಲಿ ಸಬ್ಸ್ಕ್ರಿಪ್ಷನ್ನ ತೊಗೋಬೇಕು. ಸೊ ಇದರಿಂದನೂ ಕೂಡ Instagram ಲ್ಲಿ ನೀವು ದುಡ್ಡನ್ನು ಮಾಡ್ಬೋದು, ಆಯಿತಾ? ಸೊ ನನಗೆ ಸುಮ್ಮನೆ ಒಂದು ಅಂದಾಜಲ್ಲಿ ಏನೋ ಸಿಕ್ಸ್ ಡಾಲರ್ ಏನೋ ಸಮಥಿಂಗ್ ಬಂದಿದೆ ಸಬ್ಸ್ಕ್ರಿಪ್ಷನ್ ಏನೋ ತಗೊಂಡಿರೋದು, ಅದು ಇದು ಅದು ಎಲ್ಲ ಟೋಟಲ್ ಸೇರಿಸಿ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಆಯಿತಾ? ಈ ಸಬ್ಸ್ಕ್ರಿಪ್ಷನಿಂದನೂ ಕೂಡ ನೀವು ದುಡ್ಡನ್ನ ಮಾಡ್ಬೋದು. ತಿಂಗ್ ತಿಂಗ್ಳಿಗೆ ಎಷ್ಟಾದರೂ ಅಮೌಂಟ್ ಇಟ್ಕೋಬೋದು, ನಿಮ್ಗೆ ಇಷ್ಟ ಬಂದಿದ್ದು. ಕೆಲವರು ಇನ್ನೂರೈವತ್ತು ಇಟ್ಕೊಂಡಿರ್ತಾರೆ, ಕೆಲವರು ಮುನ್ನೂರು ರೂಪಾಯಿ ಇಟ್ಟಿರ್ತಾರೆ, ಈ ಥರ. ಓಕೆ, ಸೊ ಇದು ಒಂದು ಆಪ್ಷನ್ ಇದೆ ನಿಮಗೆ Instagram ದುಡ್ಡನ್ನು ಮಾಡೋದಕ್ಕೆ. ಸಬ್ಸ್ಕ್ರಿಪ್ಷನಿಂದ ನೀವು ದುಡ್ಡನ್ನು ಮಾಡ್ಬೋದು. ಇದನ್ನೆಲ್ಲ ಸೆಟಪ್ ಮಾಡೋದು ಹೇಗೆ, ಸಬ್ಸ್ಕ್ರಿಪ್ಷನ್ ಎನೇಬಲ್ ಮಾಡೋದು ಹೇಗೆ, ಇದೆಲ್ಲ ವೀಡಿಯೋ ಇದೆ ನನ್ನ ಚಾನಲಲ್ಲೇ, ಅಕೌಂಟಲ್ಲೇ ಚೆಕ್ಔಟ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಓಕೆ, ಸೊ ಇನ್ನು ನೆಕ್ಸ್ಟು ಮೂರನೇದು ಬಂದು ಗಿಫ್ಟ್ಸ್ ಅಂತ. ಇದೇನಪ್ಪ ಅಂತಂದರೆ ನೀವು ನನ್ನ ರೀಲನ್ನು ನೋಡ್ತಾ ಇರ್ತೀರಾ, ಅಲ್ಲಿ ನೀವು ಗಿಫ್ಟ್ ಮಾಡೋದು, ಕೆಲವೊಂದಷ್ಟು ಸ್ಟಿಕ್ಕರ್ಸ್ಗಳನ್ನ ಕಳಿಸೋದು, ಆಯಿತಾ? ಸೊ ನೀವಲ್ಲಿ ಪೇ ಮಾಡ್ತು ಅಂತಂದರೆ ಒಂದು ಸ್ಟಿಕ್ಕರ್ ಈಗ ಒಂದು ಹದಿನೈದು ರೂಪಾಯಿ ಇರುತ್ತೆ ಅಂತ ಅನ್ಕೊಳ್ಳಿ, ಆಯಿತಾ? ಸೊ ಅದನ್ನು ನೀವು ಪರ್ಚೇಸ್ ಮಾಡ್ಕೊಂಡು ನೀವು ನನಗೆ ಕಳಿಸೋದು, ಸ್ಟಾರ್ಸ್ನ ಕೊಡೋದು. ಸ್ಟಾರ್ಸ್ ಬಂತು ಅಂತಂದರೆ ಓ ಇವ್ರು ಯಾರೋ ನನಗೆ ಸ್ಟಾರ್ಸ್ ಕಳಿಸಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ, ಆಯಿತಾ? ಸೊ ಈ ಥರನೂ ಕೂಡ Instagram ಲ್ಲಿ ದುಡ್ಡನ್ನು ಮಾಡ್ಬೋದು. ಇದು ಒಂಥರ ಅಪ್ರಿಷಿಯೇಷನ್, ಲೈಕ್ಗಿಂತ ಜಾಸ್ತಿ, ಆಯಿತಾ? ಕೆಲವರು ನೀವು ನೋಡಿರ್ತಾರೆ Instagram ಲ್ಲಿ ಲೈಕ್ ಮಾಡ್ತಾ ಇರ್ತಾರೆ, ಇನ್ನು ಕೆಲವರು ಸ್ಟಾರ್ಸ್ಗಳನ್ನ ಕೊಡ್ತಾರೆ ನಿಮಗೆ, ದುಡ್ಡನ್ನು ಇನ್ವೆಸ್ಟ್ ಮಾಡಿ. ಸೊ ನಿಮಗೆ ಕಳಿಸ್ತಾರೆ ಅವರು, ಆ ದುಡ್ಡು ನಿಮಗೆ ಬರುತ್ತೆ, ಅರ್ಥ ಆಯ್ತಾ? ಸೊ ಅವರು ಸ್ಟಾರ್ಸ್ ಕಳಿಸ್ ಕೊಟ್ಟಂಗಾಗುತ್ತೆ, ಬಟ್ ನಿಮಗೆ ದುಡ್ಡು ಬರುತ್ತೆ. ಓಕೆ, ಸೊ ಈ ಮೂರು ರೀತಿ ಏನಿದಾವೆ, ಈ ಸದ್ಯಕ್ಕೆ ಈ ಮೂರು ರೀತಿಯಿಂದ Instagram ಲ್ಲಿ ಕ್ರಿಯೇಟರ್ಸ್ಗಳು ದುಡ್ಡು ಮಾಡ್ತಾವ್ರೆ. ಇದು ಬಿಟ್ಟು ಇನ್ನು ಯಾವ ಎಕ್ಸ್ಟ್ರಾ ದುಡ್ಡು ಮಾಡೋ ಆಪ್ಷನ್ ಇನ್ನೂ ಬಂದಿಲ್ಲ. ನೀವೇನು ಕೇಳ್ತಾ ಇದ್ದೀರಾ, ಅದೇನೋ ವ್ಯೂಸಿಂದ ಬರುತ್ತಂತೆ, ಫಾಲೋವರ್ಸಿಂದ ಬರುತ್ತಂತೆ, ಎಲ್ಲ ಸುಳ್ಳು, ಆಯಿತಾ? ಯಾವ ವ್ಯೂಸು ಯಾವ ಫಾಲೋವರ್ಸಿಂದನೂ ಕೂಡ Instagram ಲ್ಲಿ ಇನ್ನೂ ದುಡ್ಡು ಬರ್ತಾ ಇಲ್ಲ. ಹಂಗೇನಾದರೂ ಬರೋಂಗಿದ್ರೆ ನಾನು ನಿಮ್ಗೆ ಹೇಳ್ತೀನಿ, ಬಂತು ಅಂತಂದರೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಚಾನಲಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ ಮಾಡ್ತೀನಿ, ಆಯಿತಾ? ಯಾವುದೂ ಬಿಟ್ಟಿಲ್ಲ, ನಾನು ವೀಡಿಯೋಸ್ಗಳೆಲ್ಲ ಮಾಡಿದ್ದೀನಿ. ಓಕೆ, ಸೊ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ, ಬರೋ ತನಕ. ಸದ್ಯಕ್ಕೆ ಈ ಥರ Instagram ದುಡ್ಡು ಮಾಡೋ ಮಾಡ್ಬೋದು ನೋಡ್ರಪ್ಪ.
ಎಲ್ಲ ಹೇಳಿದ್ದೀನಿ. ತುಂಬ ಹೆಲ್ಪ್ ಆಗಿದೆ ವೀಡಿಯೋ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.